ನಾನು ನಮ್ಮ ಶಾಲೆಯಲ್ಲಿ 2021-22ನೇ ಇಸ್ವಿಯಲ್ಲಿ 5ರಿಂದ 8ನೇ ತರಗತಿಗಳಿಗೆ ಇಂಗ್ಲೀಷ್ ಭಾಷೆ ಹಾಗೂ 6ರಿಂದ 8ನೇ ತರಗತಿಗೆ ಹಿಂದಿ ಭಾಷೆಯನ್ನು ಬೋಧಿಸುತ್ತಿದ್ದೆ. 5ರಿಂದ 8ನೇ ತರಗತಿಯ ಇಂಗ್ಲೀಷ್ ಭಾಷೆಯ ಪಠ್ಯಪುಸ್ತಕಗಳಿಗೆ ಹೋಲಿಸಿ ನೋಡಿದರೆ ಅಲ್ಲಿ ಭಾಷೆಯ ಸ್ಕಿಲ್ಗಳಾದಂತಹ LSRWವನ್ನು ಬೆಳೆಸಲು ನೀಡಿರ್ತಕ್ಕಂಥ ಪಾಠಗಳಾಗಲಿ ಅಥವಾ ಹಾಡುಗಳಾಗಲಿ ತುಂಬ ಸರಳವಾದ ಭಾಷೆಗಳು, ಅಲ್ಲಿ ಸರಳವಾದ ಶಬ್ದಗಳನ್ನು ಉಪಯೋಗಿಸಲಾಗಿದೆ. ಆದರೆ ಈ ಒಂದು 4ನೇ ತರಗತಿಯ ಪಠ್ಯಪುಸ್ತಕದಲ್ಲಿ ಸ್ವಲ್ಪ ಉಪಯೋಗಿಸಿದಂಥ ಶಬ್ದಗಳು ನಲಿಕಲಿಯನ್ನು ಕಲಿತು ಬರ್ತಕ್ಕಂಥ ಮಕ್ಕಳಿಗೆ ಓದಲು ಕ್ಲಿಷ್ಟ ಆಗ್ತಕ್ಕಂಥ ಪದಗಳೇ. ಅಂದರೆ ಓದಬಹುದು, ಆದರೆ ಅರ್ಥ ಆಗಲು ಕ್ಲಿಷ್ಟಕರವಾದಂಥ ಪದಗಳು ಹಾಗೂ ನೀಡಿದಂಥ ಪಾಠಗಳು ಸಹಿತ ಸ್ವಲ್ಪ ಮಕ್ಕಳಿಗೆ ಹಾಗೂ ಶಿಕ್ಷಕರಿಗೂ ಸಹಿತ ಅರ್ಥ ಮಾಡಿಕೊಳ್ಳಲು ಕಷ್ಟ ಅನ್ನುವಂಥ ಪಾಠಗಳೇ ಇದರಲ್ಲಿ ಸೇರಿವೆ. ಅದಕ್ಕಾಗಿ ನಾನು ಇಂಗ್ಲೀಷ್ನ ಈ ಪುಸ್ತಕವನ್ನು 5ನೇ ತರಗತಿಗೆ ಹೇಳಬೇಕಾದ್ರೆ ಈ 4ನೇ ತರಗತಿಯ ವಿಷಯ ನನಗೆ ಗೊತ್ತಿರಬೇಕು, ಪಾಠದ ಬಳಸಿದಿರ್ತಕ್ಕಂಥ ಕಂಟೆಂಟ್ ನನಗೆ ಗೊತ್ತಿರಬೇಕಂತ ಈ ಪಠ್ಯಪುಸ್ತಕವನ್ನು ಓದಿದಾಗ ಸ್ವಲ್ಪ ಕಷ್ಟ ಸಾಧ್ಯ ಅನಿಸಿತು ಮಕ್ಕಳಿಗೆ. ಅದಕ್ಕಾಗಿ ಹಾಗೂ ಶಿಕ್ಷಕರಿಗೂ ಕಷ್ಟ ಸಾಧ್ಯ ಅನ್ನಿಸ್ತು. ಅದಕ್ಕಾಗಿ ನಾನು 4ನೇ ತರಗತಿಯನ್ನು ಬೋಧಿಸ್ತಕ್ಕಂಥ ಹಲವಾರು ಎಕ್ಸ್ಪರ್ಟ್ಗಳೊಂದಿಗೆ ಮಾತನಾಡಿದೆ. ಅವರು ಸಹಿತ ಈ ಒಂದು ನನ್ನ ಮತವನ್ನು ಒಪ್ಪಿಕೊಂಡಾಗ ನಾವು ಈ ಪಠ್ಯಪುಸ್ತಕದಲ್ಲಿ ನೀಡಿದಂಥ ಪಾಠಗಳ ಬದಲಾವಣೆಗೆ ಪಠ್ಯಪುಸ್ತಕ ರಚನಾ ಸಮಿತಿಯವರಿಗೆ ಕೋರಿದ್ದೇವೆ.